ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಅಥ ಶ್ರೇಯಾಂಸ ತೀರ್ಥಂಕರ ಭಗವಾನ್ ಕಿ ಜಯ ಹೋ. ಶ್ರೇಯಾಂಜಿನಃ ಶ್ರೇಯಸಿ ವರ್ತನೀಮಾಃ ಶ್ರೇಯಃ ಪ್ರಜಾಃ ಶಾಸದಜೇಯ ವಾಕ್ಯಃ ಭವಾಂ ಚಕಾಶೇ ಭುವನತ್ರಯೇಸ್ಮಿ ನೈಕೋ ಯಥಾ ವೀತಘನೋ ವಿವಸ್ವಾನ್. ವಿಧಿರ್ವಿಶಕ್ತ ಪ್ರತಿಷೇಧ ರೂಪಃ ಪ್ರಮಾಣಮತ್ಯಾನರತ್ಪರ್ಧಾನಾಂ ಗುಣೋಪರೋ ಮುಖ್ಯ ನಿಯಾಮ ಹೇತು ನಯಃ ಸದೃಷ್ಟಾಂತ ಸಮರ್ಥನಸ್ತೆ. ವಿವಿಕ್ಷಿತೋ ಮುಖ್ಯ ಇತೀಷ್ಯತೇನ್ಯೋ ಗುಣೋ ವಿವಿಕ್ಷೋ ನ ನಿರಾತ್ಮಕಸ್ತೆ. ತಥಾರಿ ಮಿತ್ರಾನುಭಯಾದಿಶಕ್ತಿ ದ್ವಯಾವದೇಹೇ ಕಾರ್ಯಕರಂ ಹಿ ವಸ್ತು. ದುಷ್ಟಾಂತ ಸಿದ್ಧಾವುಭಯೋರ್ವಿವಾದೆ ಸಾಧ್ಯಂ ಪ್ರಸಿದ್ಧೈನ ತು ಸಾ ತಾದೃಗಸ್ತಿ ಯತ್ಸರ್ವತೈಕಾಂತ ನಿಯಾಮದೃಷ್ಟಂ ತ್ವದೀಯ ದೃಷ್ಟಿರ್ವಿಭವತ್ಯಶೇಷೇ. ಏಕಾಂತ ದೃಷ್ಟಿ ಪ್ರತಿಷೇಧ ಸಿದ್ಧಿ ನ್ಯಾಯೇಷುಭಿರ್ಮೋಹ ರಿಪುಂ ನಿರಸ್ಯ ಅಸಿಸ್ಮ ಕೈವಲ್ಯ ವಿಭೂತಿ ಸಮ್ರಾಟ್ ತತಸ್ಮರ್ಹನ್ನಸಿ ಮೇ ಸ್ತವಾರ್ಹ. ಜೈ ಜಿನೇಂದ್ರ.
ಧನ್ಯವಾದಗಳು ಶಶಿಕಲಾ ಅವರಿಗೆ. ಈ ದಿವಸ ವಿಶೇಷವಾಗಿ ರಕ್ಷಾ ಬಂಧನ ಪರ್ವವನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಜೈನ ಧರ್ಮದಲ್ಲಿ ಬಹಳ ವಿಶೇಷ ಮಹತ್ವವನ್ನು ಪಡೆದಂತ ಈ ದಿವಸ ರಕ್ಷಾ ಬಂಧನ ಕಾರ್ಯಕ್ರಮ. ಈ ರಕ್ಷಾ ಬಂಧನ ಕಾರ್ಯಕ್ರಮ ನಮ್ಗೆ ಯಾವ ಸಮಯದಿಂದ ಪ್ರಾರಂಭ ಆಯ್ತು? ಆದಿನಾಥ ಸ್ವಾಮಿಯ ಸಮಯದಲ್ಲಿ ಈ ರಕ್ಷಾಬಂಧನ ಕಾರ್ಯಕ್ರಮ ಅಥವಾ ಪರ್ವ ದಿವಸ ಇರ್ಲಿಲ್ಲ. ಮುಂದಿನ ತೀರ್ಥಂಕರ ಸಮಯದಲ್ಲಿ ಪ್ರಾರಂಭ ಆಯ್ತು. ಅದು ಒಂದು ವಿಶೇಷ ಒಂದು ಘಟನೆಯ ನಿಮಿತ್ತದಿಂದಾಗಿ ನಾವು ಅಲ್ಲಿಂದ ಇಲ್ಲಿಯವರೆಗೆ ನಿರಂತರವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಆ ರಕ್ಷಾಬಂಧನ ಪರ್ವದ ನಿಮಿತ್ತ ಏನಿತ್ತು, ಯಾವ ಕಾರಣದಿಂದ ನಾವು ಆಚರಣೆ ಮಾಡ್ತೇವೆ ಅಂತ ಹೇಳುವ ವಿಶೇಷ ಧರ್ಮದ ಮಾಹಿತಿಯನ್ನು ನಮಗೆಲ್ಲ ಈ ದಿವಸ ಕೊಡ್ಲಿಕ್ಕಿದ್ದಾರೆ ಶ್ರೀಮತಿ chelana rajmane ಅವರು. ವಿಷ್ಣುಕುಮಾರ ಮುನಿ ಹಾಗೂ ಆಕಂಪನಾಚಾರ್ಯರ ಒಂದು ಉಪಸರ್ಗ ನಿವಾರಣೆಯಾದ ನಿಮಿತ್ತದಿಂದ ಇವತ್ತು ಸಮೇತ ನಾವು ಈ ಪರ್ವವನ್ನು ಆಚರಿಸ್ತೇವೆ. ಅದರ ವಿಶೇಷ ಮಾಹಿತಿಯನ್ನು ನಮ್ಮೆಲ್ಲರಿಗೂ ನೀಡ್ಲಿಕ್ಕಿದ್ದಾರೆ chelana rajmane ಅವರು. ಜೈ ಜಿನೇಂದ್ರಮ್ಮ, ಶುರು ಮಾಡಿ.
ಜೈ ಜಿನೇಂದ್ರ. ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹುಣಂ. ಎಲ್ಲರಿಗೂ ಜೈ ಜಿನೇಂದ್ರ. ನಮ್ಮ ಸ್ವಾಧ್ಯಾಯ ಗುರುಗಳಾದ ಜಿನೇಂದ್ರ ಸರ್ ಅವರಿಗೂ ಜೈ ಜಿನೇಂದ್ರ. ಈ ದಿನ ನಾವು ಎಲ್ಲರೂ ರಕ್ಷಾ ಬಂಧನ ದಿನವನ್ನು ಆಚರಿಸಿದ್ದೇವೆ. ಬೆಳಗ್ಗೆ ಬಸದಿಗೆ ಹೋಗಿ ದೇವದರ್ಶನದೊಂದಿಗೆ ಆಕಂಪನ ಆಚಾರ್ಯರಿಗೆ ಮತ್ತು ಏಳ್ನೂರು ಮುನಿಗಳಿಗೆ, ವಿಷ್ಣುಕುಮಾರ ಮುನಿಗಳಿಗೆ ಅರ್ಘ್ಯ ಕೊಟ್ಟು ಈಗ ನಾವು ಮಹಾನ್ ಮುನಿಗಳ ಉಪಸರ್ಗವನ್ನು ಸಹಿಸಿದ ಈ ದಿನದ ಈ ಪರ್ವದ ಚರಿತ್ರೆಯನ್ನು ಕೇಳೋಣ. ನನ್ನ ಅಲ್ಪ ಬುದ್ಧಿಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನು ಹೇಳುವ ಪ್ರಯತ್ನ ಮಾಡುತ್ತೇನೆ. ಏನಾದರೂ ತಪ್ಪಾದಲ್ಲಿ ದಯವಿಟ್ಟು ಸಹಧರ್ಮಿಗಳು ತಿದ್ದಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೈನ ಧರ್ಮದ ವಿಶೇಷ ಪರ್ವಗಳಲ್ಲಿ ಈ ರಕ್ಷಾಬಂಧನ ಪರ್ವವು ಒಂದು ಆಗಿರುವುದು. ಹಿಂದೂ ಧರ್ಮದಲ್ಲಿ ಇದು ಸಹೋದರ ಸಹೋದರಿ ಪರ್ವವೆಂದು ಆಚರಿಸಲಾಗುವುದು. ನಮ್ಮ ಜೈನರ ಪ್ರಕಾರ ಬಂಧನದಿಂದ ರಕ್ಷಣೆ ಪಡೆದ ದಿನ ಇದು. ಒಂದು ಐತಿಹಾಸಿಕ ಘಟನೆಯಿಂದ ಈ ಪರ್ವವು ಶುರುವಾಗಿದೆ. ನಮ್ಮಲ್ಲಿ ಜನಿವಾರ ಹಾಕುವ ಹಬ್ಬ ಎಂದು ಈ ದಿನವನ್ನು ಆಚರಿಸುತ್ತಾರೆ. ಆದರೆ ಈ ದಿನದಿಂದ ಈ ಜನಿವಾರ ಹಾಕುವ ಹಬ್ಬ ಶುರುವಾಗಿದ್ದು ಅಲ್ಲ, ಇದು ಭರತ ಚಕ್ರವರ್ತಿಯ ಕಾಲದಿಂದಲೇ ಜಾರಿಗೆ ಬಂದಿತ್ತು. ಭರತ ಚಕ್ರವರ್ತಿಯು ದಿಗ್ವಿಜಯ ಮುಗಿಸಿ ಅಯೋಧ್ಯೆಗೆ ಬಂದ ನಂತರ ತನ್ನ ಸಂಪತ್ತನ್ನು ಯೋಗ್ಯರ ಉಪಯೋಗಕ್ಕೆ ಬರಬೇಕು ಎಂದು ಯೋಚಿಸಿ ಒಂದು ಉತ್ಸವವನ್ನು ಏರ್ಪಡಿಸಿ ವ್ರತ, ಪೂಜೆ, ನಿಯಮ ಆಚರಿಸುವ ಅಣುವೃತಿಗಳನ್ನು ಸತ್ಕರಿಸಿ ಅವರಿಗೆ ಹನ್ನೊಂದು ಎಳೆ ದಾರವನ್ನು ಬ್ರಹ್ಮಸೂತ್ರ, ಯಜ್ಞೋಪೀತ ಎಂದು ಕೊಟ್ಟಿದ್ದಾರೆ. ಈ ಇದು ವಿಷಯ ಸಂಗ್ರಹ ಮಿರ್ಜಿ ಅಣ್ಣರಾಯರು ಬಡೆ ಬರೆದಂತಹ ಮಹಾಪುರಾಣ ಸಾರದಿಂದ ಆಯ್ದುಕೊಂಡದ್ದು. ನಮ್ಮ ದಕ್ಷಿಣ ಭಾರತದಲ್ಲಿ ಜೈನರು ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಜಿನಮಂದಿರದಲ್ಲಿ ಭಗವಂತರಿಗೆ ಪೂಜೆ ಅಭಿಷೇಕ ಮಾಡಿ ಜನಿವಾರ ಧರಿಸುವರು. ಇದನ್ನು ನೂಲ ಶ್ರಾವಣ ಎನ್ನುವರು. ಈ ಜನಿವಾರವನ್ನು ಎಲ್ಲರೂ ಧರಿಸುವ ಹಾಗಿಲ್ಲ. ಎಂಟು ವರ್ಷ ಮೀರಿದ ಬಾಲಕರು, ಮುನಿಗಳಿಂದ ಭಟ್ಟಾರಕರಿಂದ ವ್ರತ ಸ್ವೀಕಾರ ಮಾಡಿದಂತಹ ಬಾಲಕರು ಇದನ್ನು ಧರಿಸುತ್ತಾರೆ. ವಿವಾಹಿತ ಪುರುಷರು ಎರಡು ಜನಿವಾರ, ಎರಡು ಜನಿವಾರವನ್ನು ಧರಿಸುತ್ತಾರೆ. ಸ್ತ್ರೀಯರು ಅಲ್ಲಿ ಜನಿವಾರವನ್ನು ಧರಿಸುವುದಿಲ್ಲ. ಹೀಗೆ ದಕ್ಷಿಣದಲ್ಲಿ ಈ ರೀತಿಯಾಗಿ ಈ ದಿನ ಹಬ್ಬವನ್ನು ಆಚರಿಸುತ್ತಾರೆ. ಆದರೆ ಈ ದಿನದಿಂದ ಈ ಜನಿವಾರ ಹಬ್ಬ ಯಾಕೆ ಬಂತು ಎಂದು ನನಗೆ ತಿಳಿಲಿಲ್ಲ. ಆದಷ್ಟು ನಾನು ಸಹಧರ್ಮಿಗಳಲ್ಲೆಲ್ಲ ಕೇಳಿದೆ, ಇದಕ್ಕೆ ತಕ್ಕ ಉತ್ತರ ಸಹ ಸಿಗ್ಲಿಲ್ಲ ನನಗೆ. ಕೊನೆಗೆ ನಮ್ಮ ಸ್ವಾಧ್ಯಾಯ ಗುರುಗಳು ಇದನ್ನು ತಿಳಿಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ಈಗ ಈ ದಿನದ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ರಕ್ಷಾಬಂಧನ ಪರ್ವ ಈ ದಿನದ ಪರ್ವ. ಈ ಹಬ್ಬದ ನಿಜವಾದ ಅರ್ಥ, ದೇವ ಶಾಸ್ತ್ರ ಗುರುಗಳ ಮೇಲೆ, ಜಿನಮಂದಿರದ ಮೇಲೆ ಯಾವುದಾದರೂ ಸಂಕಟ ಬಂದರೆ ನಾವು ನಮ್ಮ ಶಕ್ತಿಗೆ ಅನುಸಾರವಾಗಿ ರಕ್ಷಣೆ ಮಾಡುತ್ತೇವೆ ಎಂದು ಸಂಕಲ್ಪ ತೆಗೆದುಕೊಳ್ಳುವ ದಿವಸ. ಉತ್ತರ ಭಾರತದಲ್ಲಿ ಈ ಪರ್ವವನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತಾರೆ. ಮುನಿ ಮಹಾರಾಜರ ಪಿಂಚಿಗೆ ರಕ್ಷಾ ಸೂತ್ರವನ್ನು ಕಟ್ಟುತ್ತಾರೆ. ಒಬ್ಬರಿಗೊಬ್ಬರ ರಕ್ಷಾ ಸೂತ್ರವನ್ನು ಕಟ್ಟಿ ಜೈ ಜಿನೇಂದ್ರ ಎಂದು ಹೇಳುತ್ತಾರೆ. ಜೈನ ಧರ್ಮದ ಈ ಮಹತ್ವಪೂರ್ಣ ಹಬ್ಬ ಒಂದು ಐತಿಹಾಸಿಕ ಘಟನೆಯಿಂದ ಶುರುವಾಗಿರುವುದು. ಏಳ್ನೂರು ಮುನಿಗಳಿಗೆ ಸತತ ಏಳು ದಿನಗಳ ಕಾಲ ಉಪಸರ್ಗವನ್ನು ಸಹಿಸಿದಂತಹ ದಿನ. ಅಷ್ಟು ಘೋರ ಉಪಸರ್ಗ ಆದರೂ ತಮ್ಮ ಧರ್ಮ ಸಾಧನೆಯಿಂದ ವಿಚಿತ ವಿಚಲಿತರಾಗದೆ, ಮುನಿ ಧರ್ಮದಿಂದ ವಿಮುಖರಾಗದೆ ತಮ್ಮ ಆತ್ಮಧ್ಯಾನದಲ್ಲಿ ಮಗ್ನರಾಗಿ ಘೋರ ಉಪಸರ್ಗವನ್ನು ಜಯಿಸಿದ ದಿನ. ಏಳ್ನೂರು ಮುನಿಗಳ ರಕ್ಷಣೆಗೆ ಬಂದಂತಹ ಸಮ್ಯಕ್ ದರ್ಶನದ ಎಂಟು ಅಂಗಗಳಲ್ಲಿ ಒಂದಾದ ವಾತ್ಸಲ್ಯ ಅಂಗದಲ್ಲಿ ಪ್ರಸಿದ್ಧಿಯನ್ನು ಪಡೆದಂತಹ ವಿಷ್ಣುಕುಮಾರ ಮುನಿಗಳು ಉಪಸರ್ಗವನ್ನು ನಿವಾರಣೆ ಮಾಡಿದಂತಹ ದಿನ. ಇಂತಹ ಮಹಾನ್ ಮುನಿಗಳ ಚರಿತ್ರೆಯನ್ನು ಕೇಳೋಣ. ಈ ಮಹತ್ವಪೂರ್ಣ ದಿನದ ಕಥೆಯನ್ನು ಕೇಳೋಣ. ಎಲ್ಲರಿಗೂ ಈ ಕತೆ ಗೊತ್ತೇ ಇರುತ್ತದೆ, ಆದರೆ ಇನ್ನೊಮ್ಮೆ ಮೆಲುಕು ಹಾಕುವ ಪ್ರಯತ್ನ ಮಾಡೋಣ. ಈ ಘಟನೆ ನಡೆದದ್ದು ಸುಮಾರು ಲಕ್ಷ ವರ್ಷಗಳ ಹಿಂದೆ, ಅಂದರೆ ಹದಿ ಹತ್ತೊಂಬತ್ತನೇ ತೀರ್ಥಂಕರರಾದ ಮಲ್ಲಿನಾಥ ತೀರ್ಥಂಕರರ ತೀರ್ಥಕಾಲದಲ್ಲಿ ಈ ಘಟನೆ ನಡೆದಿತ್ತು. ಈಗ ಇದರ ಕತೆ. ಹಿಂದೆ ಆವಂತಿ ರಾಜ್ಯದ ಉಜ್ಜಯಿನಿ ನಗರದಲ್ಲಿ ಶ್ರೀವರ್ಮ ಮತ್ತು ಶ್ರೀಮತಿ ಎಂಬ ರಾಜರಾಣಿಯರಿದ್ದರು. ಅವರು ಜೈನ ಧರ್ಮ ಅನುಯಾಯಿಗಳು. ರಾಜನು ಧರ್ಮ ಮಾರ್ಗದಲ್ಲಿ ರಾಜ್ಯಭಾರ ಮಾಡುತ್ತಾ ಪ್ರಜೆಗಳ ಹಿತವನ್ನು ಕಾಪಾಡುತ್ತಿದ್ದನು. ಆದರೆ ಅವನ ಮಂತ್ರಿಗಳಾದ, ಅಂದ್ರೆ ನಾಲ್ಕು ಜನ ಮಂತ್ರಿ ಇರ್ತಾರೆ ಅವರಿಗೆ, ಬಲಿ, ಪ್ರಹ್ಲಾದ, ಬೃಹಸ್ಪತಿ, ನಮಚಿ ಎಂಬ ದುಷ್ಟರು ಮತ್ತು ಅನ್ಯಧರ್ಮೀಯರು ಆಗಿರ್ತಾರೆ. ಒಮ್ಮೆ ಅಕಂಪನಾಚಾರ್ಯ ಎಂಬ ಮುನಿಗಳು ತಮ್ಮ ಏಳ್ನೂರು ಶಿಷ್ಯರೊಂದಿಗೆ ಉಜ್ಜಯಿನಿ ನಗರಕ್ಕೆ ಬರ್ತಾರೆ. ಅಂದ್ರೆ ಇವರು ಇರುವ ಊರಿಗೆ ಬರ್ತಾರೆ. ಅವಧಿ ಜ್ಞಾನಿಗಳಾದ ಮುನಿಗಳು ರಾಜನ ಈ ಮಂತ್ರಿಗಳ ಬಗೆಗೆ ತಿಳಿದು ಅವರಿಂದ ತೊಂದರೆ ಉಂಟಾಗಬಹುದೆಂದು ಯೋಚಿಸಿ ತಮ್ಮ ಎಲ್ಲಾ ಶಿಷ್ಯರಿಗೂ ಈ ನಗರದಲ್ಲಿ ಅನ್ಯಧರ್ಮೀಯರಾದ ಮಂತ್ರಿಗಳಿಂದ ಮುನಿ ಸಂಘಕ್ಕೆ ತೊಂದರೆ ಆಗಬಹುದು, ಆದ್ದರಿಂದ ರಾಜನಾಗಲಿ ಯಾರೇ ಆಗಲಿ ತಮ್ಮ ದರ್ಶನಕ್ಕೆ ಬಂದರೆ ಯಾರೊಡನೆ ಮಾತಾಡಬಾರದು, ನೀವೆಲ್ಲರೂ ಧ್ಯಾನಮಗ್ನರಾಗಬೇಕು ಎಂದು ಹೇಳುತ್ತಾರೆ.
ಉಜ್ಜಯಿನಿ ನಗರದ ಉದ್ಯಾನವನದಲ್ಲಿ ಮುನಿಗಳು ಬಂದ ನಂತರ ಆ ಅಕಾಲದಲ್ಲಿ ಮರಗಿಡಗಳಲ್ಲಿ ಫಲಪುಷ್ಪಗಳು ಉಂಟಾಗಿ ಕಂಗೊಳಿಸಿದವು. ವ- ವನಪಾಲಕರು ಈ ಆಶ್ಚರ್ಯವನ್ನು ರಾಜನಿಗೆ ತಿಳಿಸಿದರು. ಆಗ ರಾಜನು ಮುನಿಗಳ ದರ್ಶನಕ್ಕೆ ಹೊರಟನು. ಆದರೆ ರಾಜನ ಈ ನಾಲ್ಕು ಮಂತ್ರಿಗಳು ರಾಜನನ್ನು ತಡೆಯಲು ಯತ್ನಿಸಿದರು. ತಮ್ಮ ತಮ್ಮ ಧರ್ಮದ ಶಾಸ್ತ್ರಗಳನ್ನು ದೇವರುಗಳನ್ನು ಶ್ರೇಷ್ಠವೆಂದು ವರ್ಣಿಸತೊಡಗಿದರು. ಇದನ್ನು ಕೇಳಿದ ರಾಜನು ಶಾಂತವಾಗಿಯೇ, ನೀವು ವಾದ ವಿವಾದ ಏನಾದರೂ ಮಾಡುವುದಿದ್ದರೆ ಮುನಿಗಳಲ್ಲಿ ಮಾಡಿ ಅಂತ ಹೇಳಿ ಅವನು ದರ್ಶನಕ್ಕೆ ಹೊರಡುತ್ತಾನೆ. ರಾಜನು ಕಾಲ್ನಡಿಗೆಯಲ್ಲೇ ಬಂದು ಮುನಿಗಳಿಗೆ ನಮಸ್ಕರಿಸಿದನು. ಅಕಂಪನಾಚಾರ್ಯರ ಅಪ್ಪಣೆಯಂತೆ ಧ್ಯಾನದಲ್ಲಿದ್ದ ಮುನಿಗಳಾರರು ಆಶೀರ್ವದಿಸಲಿಲ್ಲ. ರಾಜನು ಇವರುಗಳು ಧ್ಯಾನದಲ್ಲಿರುವುದರಿಂದ ಮೌನವಾಗಿರುವರು ಎಂದುಕೊಂಡು ಎಲ್ಲ ಮುನಿಗಳಿಗೂ ನಮಸ್ಕರಿಸಿ ಹೊರಟನು. ಆದರೆ ಮಂತ್ರಿಗಳು ಮುನಿಗಳ ನಿಂದನೆ ಮಾಡುತ್ತಾ, ಇವರು ಕಪಟಿಗಳು, ಜ್ಞಾನಹೀನರು, ಪ್ರಶ್ನೆಗಳನ್ನು ಕೇಳಿದರೆ ಉತ್ತರಿಸಬೇಕೆಂದು ಭಯದಿಂದ ಮೌನವಾಗಿದ್ದಾರೆ ಎಂದೆಲ್ಲ ನಿಂದಿಸಿದರು. ಆದರೂ ಮುನಿಗಳೆಲ್ಲರೂ ಮೌನವಾಗಿಯೇ ಇದ್ದರು. ನಂತರ ರಾಜನು ಹಿಂದಿರುಗಿ ಹೊರಟನು. ಮುನಿ ಸಂಘದಲ್ಲಿ ಹೊಸದಾಗಿ ದೀಕ್ಷೆ ಪಡೆದಿದ್ದ ಶ್ರುತಸಾಗರ ಎಂಬ ಮುನಿಗಳಿಗೆ ಅಕಂಪನಾಚಾರ್ಯರು ಉಜ್ಜಯಿನಿ ನಗರದಲ್ಲಿ ಆಹಾರವನ್ನು ಸ್ವೀಕರಿಸಿ ಬರುವಂತೆ ಕಳಿಸಿದ್ದರು. ಎಲ್ಲರೂ ಮೌನ ಧಾರಣೆ ಮಾಡಬೇಕನ್ನುವ ವಿಷಯ ಇವರಿಗೆ ತಿಳಿದಿರಲಿಲ್ಲ. ಶ್ರುತಸಾಗರರು ಹಿಂದಿರುಗಿ ಬರುವಾಗ ನಲ್ ನಾಲ್ವರು ಮಂತ್ರಿಗಳನ್ನು ನೋಡಿ ರಾಜನಿಗೆ, ಈ ಮುನಿಯನ್ನು ನೋಡಿ, ಇವನು ಚೆನ್ನಾಗಿ ತಿಂದು ಕೊಬ್ಬಿದ ಗೂಳಿಯಂತೆ ಬರುತ್ತಿದ್ದಾನೆ ಎಂದರು. ಇದನ್ನು ಕೇಳಿಸಿಕೊಂಡ ಶ್ರುತಸಾಗರರು ಇವರು ವಾದ ಮಾಡಬೇಕೆಂದಿದ್ದಾರೆ ಎಂದು ತಿಳಿದು ಅಲ್ಲಿಯೇ ವಾದವನ್ನು ನಡೆಸಿ ತಮ್ಮ ಜಾಣತನದಿಂದ ಅವರನ್ನು ಸೋಲಿಸಿದರು. ಇದರಿಂದ ರಾಜನಿಗೆ ಬಹಳ ಸಂತೋಷವಾಯಿತು. ಶ್ರುತಸಾಗರರು ಸಂತೋಷದಿಂದ ಅಕಂಪನಾಚಾರ್ಯರ ಬಳಿ ಬಂದು ನಡೆದುದೆಲ್ಲವನ್ನು ತಿಳಿಸಿದರು. ಇದನ್ನು ಕೇಳಿದ ಅವರು, ದುಷ್ಟ ಮಂತ್ರಿಗಳು ಇನ್ನೂ ಸುಮ್ಮನಿರುವುದಿಲ್ಲ, ಮುನಿಗಳೆಲ್ಲ ಇನ್ನು ಮುನಿಗಳಿಗೆಲ್ಲ ಇನ್ನೂ ತೊಂದರೆ ಕೊಡುತ್ತಾರೆ. ಇದಕ್ಕೆ ಪರಿಹಾರವಾಗಿ ನೀವು ಎಲ್ಲಿ ವಾದ ಮಾಡಿ ಮಾಡಿರುತ್ತೀರೋ ಅಲ್ಲೇ ಧ್ಯಾನ ಮಾಡುತ್ತಾ ರಾತ್ರಿಯೆಲ್ಲ ನಿಂತಿರಿ ಎಂದು ಶ್ರುತಸಾಗರರನ್ನು ಕಳಿಸಿದರು. ಮಂತ್ರಿಗಳು ತಮಗೆ ವಾದದಲ್ಲಿ ಸೋಲುಂಟಾಗುವುದಕ್ಕೆ ಸೇಡು ತೀರಿಸಿಕೊಳ್ಳಲೇಬೇಕು ಎಂದು ಆ ರಾತ್ರಿಯೇ ಆಯುಧಗಳನ್ನು ಹಿಡಿದು ಮುನಿಗಳನ್ನು ಕೊಲ್ಲಬೇಕೆಂದು ಹೊರಟರು. ದಾರಿಯಲ್ಲಿ ಧ್ಯಾನ ಮಾಡುತ್ತಿದ್ದ ಶ್ರುತಸಾಗರರನ್ನು ನೋಡಿ ಮೊದಲು ಈತನನ್ನು ಕೊಲ್ಲಬೇಕು ಎಂದು ಆಯುಧಗಳನ್ನು ಎತ್ತಿದರು. ಕೂಡಲೇ ನಗರ ದೇವತೆಗಳು ಪ್ರತ್ಯಕ್ಷವಾಗಿ ನಾಲ್ವರು ದುಷ್ಟ ಮಂತ್ರಿಗಳು ಎತ್ತಿದ ಕೈಯನ್ನು ಹಾಗೇ ಬಂಧಿಸಿ ದೇವತೆಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟು ಹೋದರು. ಹೀಗೆ ಮುನಿಗಳ ಪುಣ್ಯೋದಯದಿಂದ ಉಪಸರ್ಗವು ದೂರವಾಯಿತು. ಬೆಳಗಾದ ಮೇಲೆ ನೋಡಿದವರು ರಾಜನಿಗೆ ವಿಚಾರವನ್ನು ತಿಳಿಸಿದರು. ಕೂಡಲೇ ರಾಜನು ಅಲ್ಲಿಗೆ ಬಂದು ನೋಡಿದನು. ಪರಮ ಪಾವನರು ಶ್ರೇಷ್ಠ ಚಾರಿತ್ರವನ್ನು ಹೊಂದಿದವರು ಆದ ಮುನಿಗಳನ್ನು ಕೊಲ್ಲಲು ಪ್ರಯತ್ನಿಸಿದ್ದಕ್ಕಾಗಿ ಆ ಮಂತ್ರಿಗಳನ್ನು ದೇಶಭ್ರಷ್ಟರೆಂದು ಹೇಳಿ ದೇಶದ ಹೊರಗೆ ಓಡಿಸಿದನು.
ಮುನಿಗಳ ಮಹಿಮೆಯನ್ನು ಎಲ್ಲರೂ ಕೊಂಡಾಡಿದರು. ಅಹಿಂಸಾ ಮಾರ್ಗದಲ್ಲಿ ನಡೆಯುವ ಮುನಿಗಳು ಶ್ರೇಷ್ಠರೆಂದರು. ಕೆಲವು ಕಾಲಾನಂತರ ಅಕಂಪನಾಚಾರ್ಯರು ಮುನಿ ಸಂಘದೊಡನೆ ಉಜ್ಜಯಿನಿಯಿಂದ ಹೊರಟು ಹಸ್ತಿನಾಪುರದ ಬಳಿ ಹೇಮಪರ್ವತಕ್ಕೆ ಬಂದು ಅಲ್ಲಿಯೇ ಚಾತುರ್ಮಾಸವನ್ನು ಆಚರಿಸಲು ನಿರ್ಧರಿಸಿದರು. ಮುನಿ ಸಂಘದ ಆಗಮನದಿಂದ ಹರ್ಷಿತರಾದ ಜನರು ಸಂತೋಷಗೊಂಡು ಸ್ವಾಗತಿಸಿದರು. ಆಗ ಹಸ್ತಿನಾಪುರದಲ್ಲಿ ಪದ್ಮ ಎಂಬ ರಾಜನು ಆಡಳಿತ ನಡೆಸುತ್ತಿದ್ದನು. ಈತನ ತಂದೆ ಮಹಾಪದ್ಮ ಹಾಗೂ ಈತನ ಸೋದರ ವಿಷ್ಣುಕುಮಾರ ಇಬ್ಬರೂ ವೈರಾಗ್ಯ ಹೊಂದಿ ದೀಕ್ಷೆ ಪಡೆದಿದ್ದರು. ಕಠಿಣವಾದ ತಪಸ್ಸಿನ ಪ್ರಭಾವದಿಂದ ವಿಷ್ಣುಕುಮಾರ ಮುನಿಗಳಿಗೆ ವೈಕ್ರಿಯಿಕ ವೃದ್ಧಿ ಪ್ರಾಪ್ತಿಯಾಗಿತ್ತು. ಈ ವೃದ್ಧಿಯ ಶಕ್ತಿಯಿಂದ ಅವರ ದೇಹವನ್ನು ಎಷ್ಟು ದೊಡ್ಡದಾಗಿ ಬೇಕಾದರೂ ವೃದ್ಧಿ ಮಾಡಬಹುದಾಗಿತ್ತು. ಆದರೆ ವಿಷ್ಣುಕುಮಾರ ಮುನಿಗೆ ಈ ಶಕ್ತಿಯ ಅರಿವು ಇರಲಿಲ್ಲ. ಉಜ್ಜಯಿನಿಯಿಂದ ಹೊರದೂಡಲ್ಪಟ್ಟ ಈ ನಾಲ್ಕು ಮಂತ್ರಿಗಳು ಅಂದ್ರೆ ಬಲಿ, ಪ್ರಹ್ಲಾದ, ನಮುಚಿ ಮತ್ತು ಬೃಹಸ್ಪತಿ ಎಂಬ ಮಂತ್ರಿಗಳು, ಅವರು ಮೊದಲು ಉಜ್ಜಯಿನಿ ನಗರದಿಂದ ಹೊರದೂಡಲ್ಪಟ್ಟಿದ್ರು. ಈಗ ಹಸ್ತಿನಾ ನಗರದಲ್ಲಿ ಹಸ್ತಿನಾಪುರದಲ್ಲಿ ಬಂದಿದ್ದಾರೆ. ಅವರು ಈ ಹಸ್ತಿನಾಪುರದ ರಾಜನ ಬಳಿ ಬಂದು ತಮ್ಮ ಚಾತುರ್ಯದಿಂದ ಮಂತ್ರಿ ಪದವಿಯನ್ನು ಪಡೆಯುತ್ತಾರೆ. ರಾಜ ಪದ್ಮರಾಜನು ಕ್ರಮೇಣ ಯಾವುದೋ ಒಂದು ಚಿಂತೆಯಿಂದ ಬಳಲುತ್ತಿದ್ದ. ರಾಜನ ಚಿಂತೆಗೆ ಕಾರಣವೇನೆಂದು ಕಾರಣವೇನೆಂದು ಈ ಮಂತ್ರಿಗಳು ಕೇಳುತ್ತಾರೆ. ಆಗ ಈ ಅವನ ರಾಜ್ಯಕ್ಕೆ ಕುಂಭನಗರದ ರಾಜ ಸಿಂಹಬಲದಿಂದ ಆಗುತ್ತಿದ್ದ ತೊಂದರೆಯನ್ನು ಅವನ ಸೈನ್ಯ ಬಲ ಮತ್ತು ಅದನ್ನು ಸ ಆ ಸೈನ್ಯ ಬಲ ಹೀಗೆಲ್ಲ ಚಿಂತೆ ಇದೆ ಅಂತ ಒಂದು ರಾಜ ಇವ್ರ ಮಂತ್ರಿಗಳಿಗೆ ಹೇಳ್ತಾರೆ. ಇದನ್ನು ಈ ಸದಾವಕಾಶವನ್ನು ಉಪಯೋಗಿಸಿಕೊಂಡ ಸಿಂಹಬಲನನ್ನು ಶೋಧಿಸಿ ಅವನನ್ನು ಸೆರೆ ಹಿಡಿಯುವುದಾಗಿ ಆಶ್ವಾಸನೆಯನ್ನು ಕೊಡುತ್ತಾರೆ. ಅಪ್ಪಣೆಯನ್ನು ಪಡೆದ ಬಲಿಯು ಸಿಂಹಬಲ ರಾಜನನ್ನು ಅರಮನೆಯಲ್ಲಿ ನಿಶ್ಚಿಂತನಾಗಿದ್ದಾಗ ಚತುರತೆಯಿಂದ ಕೋಟೆಯನ್ನು ಪ್ರವೇಶಿಸಿ ಅವನನ್ನು ಬಂಧಿಸಿ ಹಸ್ತಿನಾಪುರಕ್ಕೆ ತಂದು ಪದ್ಮರಾಜನಿಗೆ ಒಪ್ಪಿಸ್ತಾರೆ. ಇದರಿಂದ ಸಂತೋಷಗೊಂಡ ರಾಜನು ಏನು ಬೇಕಾದರೂ ಬೇಡುವಂತೆ ಆ ಮಂತ್ರಿಗಳಿಗೆ ಹೇಳ್ತಾರೆ. ಈ ಅವರು ಈ ಮುಂದೆ ಯಾವಾಗಾದರೂ ಈ ವರವನ್ನು ಕೇಳ್ತೇನೆ ಅಂತ ಹೇಳಿ ಅದನ್ನ ಆ ವರವನ್ನು ಹಾಗೆ ಇಟ್ಕೊಂಡಿರ್ತಾರೆ. ಯಾವಾಗಾದ್ರೂ ಉಪಯೋಗ ಬರುವಾಗ ಕೇಳ್ತೇನೆ ನಿಮ್ಮಲ್ಲಿ ಅಂತ ಹೇಳಿ ಆ ವರವನ್ನು ಇಟ್ಕೊಂಡಿರ್ತಾರೆ. ಕೆಲವು ದಿನಗಳಲ್ಲಿ ಹಸ್ತಿನಾಪುರಕ್ಕೆ ಅಕಂಪನಾಚಾರ್ಯರು ತಮ್ಮ ಮುನಿ ಸಂಘದೊಡನೆ ಬಂದಿರುವುದನ್ನು ಬಲಿಯು ತಿಳಿದನು. ಅಂದ್ರೆ ಆ ನಾಲ್ಕು ಮಂತ್ರಿಗಳಿಗೆ ಗೊತ್ತಾಗ್ತದೆ, ಈಗ ಇಲ್ಲಿ ಅಕಂಪನಾಚಾರ್ಯರು ಬಂದಿದ್ದಾರೆ, ನಾವು ಅವರಿಂದಾಗಿ ಆ ಉಜ್ಜಯಿನಿ ನಗರದಿಂದ ಹೊರದೂಡಲ್ಪಟ್ಟಿದ್ವಿ ಅಂತ ಅವ್ರಿಗೆ ಗೊತ್ತಾಗಿ ಇವರು ತಿಳಿತಾರೆ ಅವ್ರು ಬಂದಿದ್ದಾರೆ ಅಂತ. ಆಗ ಅವರ ವಿರುದ್ಧ ಶೇ ಸೇಡು ತೀರಿಸಿಕೊಳ್ಳಲು ಉಪಾಯವನ್ನು ಮಾಡತೊಡಗುತ್ತಾರೆ. ರಾಜನು ಕೊಡುವನೆಂದಿರುವ ವರವನ್ನು ಉಪಯೋಗಿಸಿ ಉಪಯೋಗಿಸಿಕೊಂಡು ಏಳು ದಿನಗಳು ರಾಜ್ಯದ ಆಡಳಿತವನ್ನು ನಮಗೆ ಒಪ್ಪಿಸಬೇಕು ಎಂದು ಒಪ್ಪಿಗೆ ಪಡೀತಾರೆ.
ರಾಜನಿಗೆ ಅನುಮಾನ ಉಂಟಾದರೂ ಕೊಟ್ಟ ಮಾತನ್ನು ತಪ್ಪಲಾರದೆ ಆಡಳಿತವನ್ನು ವಹಿಸಿಕೊಡ್ತಾನೆ. ಅಧಿಕಾರವು ದೊರೆತ ಕೂಡಲೇ ತನ್ನ ಜೊತೆಯ ಇತರ ಮೂರು ಮಂತ್ರಿಗಳೊಂದಿಗೆ ಸಮಾಲೋಚಿಸಿ ಅಕಂಪನಾಚಾರ್ಯರನ್ನು ಇತರ ಮುನಿಗಳನ್ನು ಕೊಲ್ಲುವ ಉಪಾಯ ಮಾಡುತ್ತಾರೆ. ಮುನಿಗಳು ಇದ್ದ ಹೇಮ ಪರ್ವತದ ಸುತ್ತಲೂ ಎತ್ತರವಾದ ಗೋಡೆಗಳನ್ನು ಕಟ್ಟಿಸುತ್ತಾರೆ. ಅಲ್ಲಿಯೇ ಪಶುಯಜ್ಞವನ್ನು ಏರ್ಪಡಿಸುತ್ತಾರೆ. ಹೊಗೆಯಿಂದ ಪಶುವಧೆಯ ವಾಸನೆಯಿಂದ ಮುನಿಗಳನ್ನು ಉಸಿರು ಕಟ್ಟುವಂತೆ ಮಾಡುತ್ತಾರೆ. ಮುನಿಗಳ ಮೇಲೆ ಕಲ್ಲುಗಳನ್ನು, ತಿಂದ ಎಂಜಲು ಅನ್ನವನ್ನು ಎಸೆದು ತೊಂದರೆ ಮಾಡುತ್ತಾರೆ. ಇಷ್ಟಾದರೂ ಮುನಿಗಳೆಲ್ಲರೂ ಶಾಂತರಾಗಿದ್ದು ಉಪಸರ್ಗಗಳೆಲ್ಲವೂ ದೂರವಾಗುವವರೆಗೆ ಆಹಾರ ತ್ಯಾಗವೆಂದು ವ್ರತ ಸ್ವೀಕರಿಸಿ ಧ್ಯಾನ ಮಾಡತೊಡಗುತ್ತಾರೆ. ಮುನಿಗಳಿಗೆ ಉಂಟಾದ ಉಪಸರ್ಗದಿಂದ ಆ ರಾತ್ರಿ ಆಕಾಶದಲ್ಲಿ ಶ್ರವಣ ನಕ್ಷತ್ರವು ಇತರ ನಕ್ಷತ್ರಗಳು ಕಂಪಿಸತೊಡಗುತ್ತವೆ. ಆಗ ಮಿಥಿಲಾ ನಗರದಲ್ಲಿ ಜಿಷ್ಣು ಸೂರಿಗಳೆಂಬ ಅವಧಿಜ್ಞಾನ ಮುನಿಗಳಿದ್ದರು. ಅವರೊಡನೆ ಇದ್ದ ಬ್ರಾಜಿಷ್ಣುಗಳೆಂಬ ಕ್ಷುಲ್ಲಕರು ತಮ್ಮ ಅಷ್ಟಾಂಗ ನಿಮಿತ್ತ ಜ್ಞಾನದಿಂದ ಮುನಿಗಳಿಗೆ ಉಪಸರ್ಗ ಉಂಟಾಗಿದೆ ಎಂದು ತಿಳಿಸಿದರು. ಜಿಷ್ಣು ಸೂರಿಗಳು ಅವಧಿ ಜ್ಞಾನದಿಂದ ಅಕಂಪನಾಚಾರ್ಯರ ಸಂಘಕ್ಕೆ ಉಪಸರ್ಗ ಉಂಟಾಗಿದೆ ಎಂದು ತಿಳಿದು ಗಗನ ಸಂಚಾರಿಯಾದ ಪುಷ್ಪದೇವ ಎಂಬವನ ಮೂಲಕ ವಿಷಯವನ್ನು ಧರಣೀಭೂಷಣ ಎಂಬ ಪರ್ವತದಲ್ಲಿದ್ದ ವಿಷ್ಣುಕುಮಾರ ಮುನಿಗಳಿಗೆ ತಿಳಿಸುವಂತೆಯೂ ಅವರಲ್ಲಿ ವೈಖರಿಕ ವೃದ್ಧಿ ವೈಕ್ರಿಕ ವೃದ್ಧಿ ಇರುವುದರಿಂದ ಈ ಕಾರ್ಯವು ಅವರಿಂದ ಸಾಧ್ಯವೆಂದು ತಿಳಿಸ್ಲಿಕ್ಕೆ ಹೇಳ್ತಾರೆ. ಯಾರಲ್ಲಿ ಈಗ ಇವು ಕ್ಷುಲ್ಲಕರು ಅವರಿಗೆ ಯಾರು ಪುಷ್ಪದೇವ ಎಂಬ ಅವರ ಮೂಲಕ ಆ ವಿಷ್ಣುಕುಮಾರ ಮುನಿಗಳ ಹತ್ರ ಹೋಗ್ಲಿಕ್ಕೆ ಹೇಳಿ, ಈ ತರ ವೈಕ್ರಿಕ ವಿದ್ಯೆ ನಿಮ್ಗೆ ಆಗಿದೆ, ಈ ತರ ಉಪಸರ್ಗ ಬಂದಿದೆ, ಅದನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ಕಳಿಸ್ತಾರೆ. ಕೂಡಲೇ ಪುಷ್ಪದೇವನು ಎಲ್ಲ ವಿಷಯಗಳನ್ನು ವಿಷ್ಣುಕುಮಾರ ಮುನಿಗಳಿಗೆ ತಿಳಿಸ್ತಾನೆ. ತಮ್ಮ ವೈಕ್ರಿಕೆಯ ವೃದ್ಧಿ ಪ್ರಾಪ್ತಿಯಾಗಿದೆ ಎಂದು ತಿಳಿಯದ ಮುನಿಗಳು ಅದನ್ನು ಪರೀಕ್ಷಿಸಲು ತಮ್ಮ ಕೈಯನ್ನು ಚಾಚುತ್ತಾರೆ. ಅದು ಬೆಳೆಯುತ್ತಲೇ ಹೋಗುತ್ತದೆ. ಅವರು ಆಶ್ಚರ್ಯದಿಂದ ಪುನಃ ತಮ್ಮ ಕೈಯನ್ನು ಸಂಕುಚಿತಗೊಳಿಸಿ ತಮಗೆ ಪ್ರಾಪ್ತಿಯಾದ ವೃದ್ಧಿಯ ಸಹಾಯದಿಂದ ಮುನಿಗಳಿಗೆ ಉಂಟಾಗುವ ಉಪಸರ್ಗವನ್ನು ದೂರ ಮಾಡಲು ನಿಶ್ಚಯಿಸಿ ಆಕಾಶ ಮಾರ್ಗವಾಗಿ ಹಸ್ತಿನಾಪುರಕ್ಕೆ ಬರುತ್ತಾರೆ. ಅಲ್ಲಿ ಪದ್ಮ ಇವರು ವಿಷ್ಣುಕುಮಾರ ಮುನಿ ಮೊದಲು ಪದ್ಮರಾಜನ ತಮ್ಮನೇ ಆಗಿರ್ತಾರೆ, ಅಣ್ಣನ ತಮ್ಮನಾಗಿರ್ತಾರೆ. ಅಲ್ಲಿ ಬಂದು ಪದ್ಮರಾಜನನ್ನು ಕಂಡು, ರಾಜನಾದವನು ಮುನಿಗಳಿಗೆ ಉಂಟಾಗಿರುವ ಉಪಸರ್ಗವನ್ನು ಪರಿಹರಿಸದೆ ಇರುವುದು ಧರ್ಮವಲ್ಲ, ಇದರಿಂದ ನಿನಗೆ ಕೆಡಕಾಗುವುದು ಎಂದು ನಿಂದಿಸುತ್ತಾರೆ. ಆಗ ರಾಜನು ತಾನು ಅವ ಆ ಮಂತ್ರಿಗಳಿಗೆ ಏಳು ದಿನಗಳ ರಾಜ್ಯಾಡಳಿತವನ್ನು ವಹಿಸಬೇಕಾಗಿ ಬಂದ ಕಾರಣವನ್ನು ತಿಳಿಸಿ ಅವನಿಂದ ಈ ಎಲ್ಲಾ ಅನಾಹುತಗಳು ನಡೆಯುತ್ತಿದೆ ಎಂದು ಹೇಳುತ್ತಾರೆ. ವಿಷ್ಣುಕುಮಾರ ಮುನಿಗಳು ಕೂಡಲೇ ಬ್ರಾಹ್ಮಣ ಒಟುವಿನ ವೇಷದಲ್ಲಿ ಯಜ್ಞಶಾಲೆಗೆ ಹೋಗುತ್ತಾರೆ. ಅವರು ಅನ್ಯ ಮತದವರು ಆಗಿರುವುದರಿಂದ ಅವರ ಇದ್ರಲ್ಲೇ ಹೋಗ್ತಾರೆ. ಅವರು ಅವರ ವೇಷದಲ್ಲಿ ಹೋದ್ರೆ ಇವ್ರದ್ದು ಇದು ಸರಿ ಆಗ್ತದೆ. ಮುನಿ ವೇಷದಲ್ಲಿ ಹೋದ್ರೆ ಅವ್ರು ನಂಬ್ತಿರುದಿಲ್ಲ.
ಹಾಗಾಗಿ ಅವರು ಬ್ರಾಹ್ಮಣ ವಟು ವೇಷದಲ್ಲಿ ಯಜ್ಞಶಾಲೆಗೆ ಹೋಗುತ್ತಾರೆ. ವಟುವನ್ನು ನೋಡಿದ ಬಲಿಯು, ತಾವು ಏನಾದರೂ ಏನನ್ನು ಬೇಡಿದರೂ ಅದನ್ನು ನಿಮಗೆ ನಾನು ದಾನ ನೀಡುವೆ, ತಮಗೆ ಏನು ಕೊಡಲಿ ಎಂದು ಕೇಳುತ್ತಾನೆ. ಇದಕ್ಕೆ ಉತ್ತರವಾಗಿ ವಟುವು ಅಂದ್ರೆ ವಿಷ್ಣುಕುಮಾರ ಮುನಿ ಅವರು, ನನಗೆ ಕೇವಲ ಮೂರು ಹೆಜ್ಜೆಯನ್ನು ಭೂಮಿ ಮೂರು ಹೆಜ್ಜೆಯ ಭೂಮಿಯನ್ನು ದಾನವಾಗಿ ನೀಡಿರಿ ಎಂದು ಕೇಳುತ್ತಾರೆ. ಇದನ್ನು ಕೇಳಿ ಬಲಿಯು, ಇದು ಬಹು ಅಲ್ಪವಾದ ಕೋರಿಕೆ, ಏನಾದರೂ ಮಹತ್ವ ಅಂದ್ರೆ ದೊಡ್ಡದೇನಾದ್ರು ಕೇಳಿ ಅಂತ ಹೇಳ್ತಾರೆ, ಏನಾದ್ರು ಮಹತ್ತರವಾದುದನ್ನು ಕೇಳಿರಿ ಎಂದು ಕೇಳುತ್ತಾರೆ. ಆಗ ಯಜ್ಞಶಾಲೆಯಲ್ಲಿದ್ದ ಬ್ರಾಹ್ಮಣರೆಲ್ಲರೂ ಅದನ್ನು ಅನುಮೋದಿಸಿ ಬೆಲೆ ಬಾಳುವುದನ್ನು ಬೇಳೆ ಬೇಡುವಂತೆ ಸಲಹೆಯನ್ನು ಕೊಡುತ್ತಾರೆ. ಆದರೆ ಒಟ್ಟು ಮೊದಲು ಈ ನನ್ನ ಕೋರಿಕೆಯನ್ನು ಪೂರೈಸಿ ನಂತರ ಬೇರೆಯದನ್ನು ಬೇಡುವೆ ಅಂತ ಹೇಳ್ತಾರೆ. ಇದಕ್ಕೆ ಒಪ್ಪಿದ ಬಲಿಯು ಜಲಧಾರೆಯೊಂದಿಗೆ ಮೂರು ಹೆಜ್ಜೆ ಭೂಮಿಯನ್ನು ದಾನ ಮಾಡ್ತಾನೆ. ಅಂದ್ರೆ ಹೀಗೆ ಕಮಂಡಲ ನೀರು ಹಾಕಿದ್ರೆ ಅದು ಶಪಥ ಕೊಟ್ಟ ಹಾಗೆ ಅವರು ಹಾಗೆ ಒಪ್ಪಿ ಅದನ್ನ ನಾನು ಮೂರು ಹೆಜ್ಜೆಯನ್ನು ಕೊಡ್ತೇನೆ ಅಂತ ಹೇಳಿ ದಾನ ಮಾಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಒಪ್ಪಿದ ಬಲಿಯು ಜಲಧಾರೆಯನ್ನು ಮೂರು ಹೆಜ್ಜೆ ಭೂಮಿಯನ್ನು ದಾನ ಮಾಡಿದನು. ಕ್ಷಣ ಮಾತ್ರದಲ್ಲಿ ವಿಷ್ಣುಕುಮಾರ ಮುನಿಗಳು ತಮ್ಮ ವಿಕ್ರಿಯಾ ಬಲದಿಂದ ಬೃಹತ್ತಾದ ದೇಹವನ್ನು ಹೊಂದಿ ಒಂದು ಹೆಜ್ಜೆಯನ್ನು ಮೇರು ಪರ್ವತದಲ್ಲೂ ಇನ್ನೊಂದು ಹೆಜ್ಜೆಯನ್ನು ಮಾನುಷೋತ್ತರ ಪರ್ವತದಲ್ಲೂ ಪಡೆದು ಮೂರನೇ ಹೆಜ್ಜೆ ಇಡಲು ಸ್ಥಳವಿಲ್ಲ ಎಂದು ಕೇಳುತ್ತಾರೆ. ಆಗ ಬಲಿಯು ಬಲಿಯ ತಲೆ ಮೇಲೆ ಹೆಜ್ಜೆ ಇಡ್ಲಿಕ್ಕೆ ಹೋಗ್ತಾರೆ. ಆಗ ಬಲಿಯು ಭಯದಿಂದ ಮಾತಾಡ್ಲಿಕ್ಕೆ ಮಾತಾಡನ ಮಾತಾಡದಂತೆ ಆಗ್ತಾನೆ. ಆಗ ಭೂಮಿ ಕಂಪಿಸಲಾರುತ್ತದೆ, ಪರ್ವತಗಳು ನಡುಗಿ ಸಮುದ್ರಗಳು ಉಕ್ಕಿದವು. ಆಕಾಶದಲ್ಲಿ ದೇವತೆಗಳು ಮತ್ತು ಜನರೆಲ್ಲರೂ ಭಯಗೊಂಡು ಮುನಿಗಳಿಗೆ ನಮಸ್ಕರಿಸಿ ಶಾಂತಗೊಳ್ಳುವಂತೆ ಬೇಡುತ್ತಾರೆ. ಬಲಿಯನ್ನು ದೇವತೆಗಳು ಬಂಧಿಸಿ ವಿಷ್ಣುಕುಮಾರ ಮುನಿಗಳು ತಮ್ಮ ಪಾದಗಳನ್ನು ಮೊದಲನೇ ಸ್ಥಿತಿಗೆ ತಂದುಕೊಳ್ಳುತ್ತಾರೆ. ಹೀಗೆ ವಿಷ್ಣುಕುಮಾರ ಮುನಿಗಳು ತಮ್ಮ ವೈಕ್ರಿಕ ವಿದ್ಯೆ ವೃದ್ಧಿ ಸಾಮರ್ಥ್ಯದಿಂದ ಮುನಿಗಳಿಗುಂಟಾದ ಭಯಂಕರ ಉಪಸರ್ಗವನ್ನು ದೂರ ಮಾಡುತ್ತಾರೆ. ಇತ್ತ ಪದ್ಮರಾಜನು ಭಯಭೀತನಾಗಿ ಬೇಗನೆ ಬಂದು ವಿಷ್ಣುಕುಮಾರ ಮುನಿಗಳಿಗೂ ಇತರ ಎಲ್ಲ ಮುನಿಗಳಿಗೂ ಸಾಷ್ಟಾಂಗ ನಮಸ್ಕಾರ ಮಾಡಿ ವಿನಮ್ರತೆಯಿಂದ ಕ್ಷಮೆಯಾಚಿಸುತ್ತಾನೆ. ಆಮೇಲೆ ಕೆಲವು ಸಮಯದ ನಂತರ ಬಲಿಯನ್ನು ದೇವತೆಗಳು ಬಂಧನದಿಂದ ಮುಕ್ತನನ್ನಾಗಿಸುತ್ತಾರೆ. ತರುವಾಯ ಬಲಿಯ ತಮ್ಮ ಮೂರು ಮಂತ್ರಿಗಳೊಡನೆ ವಿಷ್ಣುಕುಮಾರ ಮುನಿಗಳಿಗೆ, ಅಕಂಪನಾಚಾರ್ಯರಿಗೆ ಹಾಗೂ ಎಲ್ಲ ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ದುಷ್ಕೃತ್ಯಕ್ಕೆ ಪಶ್ಚಾತ್ತಾಪ ಪಟ್ಟು ಕ್ಷಮೆಯಾಚಿಸುತ್ತಾರೆ. ಅನಂತರ ಮಿಥ್ಯಾತ್ವವನ್ನು ತೊರೆದು ಜಿನದೀಕ್ಷೆಯನ್ನು ಸ್ವೀಕರಿಸುತ್ತಾರೆ. ಆಮೇಲೆ ದೇವತೆಗಳು, ನಗರವಾಸಿಗಳು ಭವ್ಯರಿಗೆ ವಿಷ್ಣುಕುಮಾರ ಮುನಿಗಳ ಪೂಜಾ ಸೇವೆಗಾಗಿ ಮೂರು ವೀಣೆಗಳನ್ನು ಕೊಟ್ಟು ಸ್ವಸ್ಥಾನಕ್ಕೆ ತೆರಳುತ್ತಾರೆ. ವಿಷ್ಣುಕುಮಾರ ಮುನಿಗಳು ಈ ಕಾರ್ಯದಿಂದ ಉಂಟಾದ ಅಶುದ್ಧಿಗೋಸ್ಕರ ಪ್ರಾಯಶ್ಚಿತ್ತ ಪೂರ್ವಕವಾಗಿ ಪುನಃ ದೀಕ್ಷೆಯನ್ನು ಸ್ವೀಕರಿಸಿ ಘೋರವಾದ ತಪಸ್ಸನ್ನು ಮಾಡಿ ಮೋಕ್ಷವನ್ನು ಹೊಂದುತ್ತಾರೆ.
ಹೀಗೆ ಈ ಉಪಸರ್ಗವು ಅಹಿಂಸಾ ಮಾರ್ಗದಿಂದ ನಿವಾರಣೆಯಾದ ನಂತರ ಆ ದೇಶದಲ್ಲಿ ಒಂದು ಅದ್ಭುತ ವಾತ್ಸಲ್ಯ ಭಾವ, ಒಬ್ಬರಿಂದ ಒಬ್ಬರಿಗೆ ಸಮ್ಮಾನ ಆ ಸಮ್ಮಾನ ಆಧಾರಪೂರ್ವಕ ಭಾವುಕ ವಾತಾವರಣ ನಿರ್ಮಿತವಾಗುತ್ತದೆ. ಅಲ್ಲಿ ಇರುವ ಎಲ್ಲಾ ಜನರು ಒಂದು ಎಳೆಯ ದಾರವನ್ನು ತೆಗೆದುಕೊಂಡು ಒಬ್ಬರ ಕೈಯಿಂದ ಇನ್ನೊಬ್ಬರಿಗೆ ಹೀಗೆ ರಕ್ಷಾಸೂತ್ರವನ್ನು ಕಟ್ಟಿಕೊಂಡು ಸಂಕಲ್ಪ ಮಾಡುತ್ತಾರೆ. ದೇವ ಗುರು ಶಾಸ್ತ್ರಗಳ ಮೇಲೆ, ದೇವಶಾಸ್ತ್ರ ಗುರುಗಳ ಮೇಲೆ ಯಾವುದೇ ರೀತಿಯ ಸಂಕಟ ಬಂದರೆ ನಾವೆಲ್ಲರೂ ಒಂದುಗೂಡಿ ಈ ಸಂಕಟವನ್ನು ಎದುರಿಸುತ್ತೇವೆ ಮತ್ತು ಸಂ ಸಂರಕ್ಷಣೆ ಮಾಡುತ್ತೇವೆ ಎಂದು ಸಂಕಲ್ಪ ಮಾಡುತ್ತಾರೆ. ಅಂದಿನಿಂದ ಇಂದಿನವರೆಗೆ ಈ ಪರ್ವವನ್ನು ಅವರವರ ಊರಿನಲ್ಲಿ ಅವರವರ ಆಚರಣೆಗೆ ತಕ್ಕಂತೆ ಆಚರಿಸುತ್ತಾ ಇದ್ದಾರೆ. ಈ ರಕ್ಷಾಸೂತ್ರವು ಕಟ್ಟುವುದು ಒಂದು ಬರೀ ಕ್ರಿಯಾಕಾಂಡವಾಗದೆ ನಿಜವಾದ ಶ್ರದ್ಧೆಯಿಂದ ನಮ್ಮ ಧರ್ಮಕ್ಕೆ, ನಮ್ಮ ಗುರುಗಳಿಗೆ, ನಮ್ಮ ಮಂದಿರಕ್ಕೆ, ನಮ್ಮ ಸಹಧರ್ಮಿಗಳಿಗೆ ಸಂಕಟ ಬಂದರೆ ಅದನ್ನು ನಮ್ಮಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಪರಿಹರಿಸುವ ಪ್ರಯತ್ನ ಮಾಡೋಣ. ಇಷ್ಟು ಹೇಳಿ ಈ ಪುಣ್ಯ ಚರಿತ್ರೆಗೆ ನಾನು ವಿರಾಮ ನೀಡುತ್ತೇನೆ. ನಾನು ಹೇಳುವುದರಲ್ಲಿ, ಉಚ್ಚಾರದಲ್ಲಿ, ವಿಷಯದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಸಹಧರ್ಮಿಗಳು ತಿಳಿಸಿ ತಿದ್ದಬೇಕು. ಮತ್ತು ಸ್ವಾಧ್ಯಾಯ ಗುರುಗಳಾದ ಜಿನೇಂದ್ರ ಸರ್ ಅವರು ಇನ್ನೇನಾದರೂ ಪ್ರಮುಖ ವಿಷಯ ಇದ್ರೆ ತಿಳಿಸಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.